ನಾನು ಆವಾಗಿಂದ ಮಾತಾಡ್ಸ್ತಾನೆ ಇದ್ದೀನಿ, ಸುಮ್ಮನೆ ಇದ್ದೀರಲ್ಲ ನೀವು.
ಯಾವ ಯಾರಂತ ನೀನು? ಯಾರೇನು ನೀನು? ಹಾಂ, ಯಾವ ನಿಂದು? ನಾವು ಪೊಲೀಸ್ ಸ್ಟೇಷನ್ ನೋಡಿದ್ದೀರಪ್ಪ, ಸಿಂಚನಾ ಮೇಡಮ್ ನಮಗೂ ಚೆನ್ನಾಗಿ ಗೊತ್ತು. ಅವ್ರ ಹತ್ರ ಕೆಲಸ ಮಾಡೋಣಲ್ಲ ನೀನು?
ನಾವು ಆ ಟೇಷನ್ಗೆ ಸೇರಿದವರಲ್ಲ.
ನೀನು ಯಾವ ಸ್ಟೇಷನ್ ತನಕ ಸೇರುವ, ನಮ್ಗೆ ಏನಿದ್ರು ಸಿಂಚನಾ ಮೇಡಮ್ ಬರಬೇಕಾಗಿರೋದು. ಸಿಂಚನಾ ಮೇಡಮ್ ಬರಲಿ, ಆಮೇಲೆ ಮುಂದಿನ ಮಾತು. ಫಸ್ಟ್ ನೀನು ಇಲ್ಲಿಂದ ನಡಿ, ನಡಿ ಆಚೆಗೆ ನಡಿ. ಸಿಂಚನಾ ಮೇಡಮ್ ಜೊತೆ ಕರ್ಕೊಂಬ, ಆಮೇಲೆ ನಿನ್ನ ಮನೆಯೆಲ್ಲ ಸರ್ಚ್ ಮಾಡು.
ಏಯ್, ಸುಮ್ಮನೆ ನನ್ಗೆ ಸರ್ಚ್ ಮಾಡೋ ವಾರೆಂಟ್ ಬಂದಿದ್ದೆ, ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು.
ಕೊಡಿ ಕೊಡಿಲಿ ಲೆಟ್ರ್ ಐತಾ ನಿನ್ನ ಹತ್ರ? ಕೊಡಿಲಿ ಲೆಟ್ರು. ನಾನು ಓದಿದ್ದೀನಿ, ಡಿಗ್ರಿ ಮಾಡಿರ್ತೀನಿ. ಅದೆಂಥ ಲೆಟ್ರ್ ಬಂದೈತೋ ನಾನು ನೋಡ್ತೀನಿ, ಕೊಡಿಲಿ.
ಏಯ್, ಪೊಲೀಸರ ಹತ್ರ ಜಾಸ್ತಿ ಮಾತಾಡಿದ್ದಿ ಅಂದ್ರೆ ಗೊತ್ತಲ್ಲ.
ಲೇ, ಪೊಲೀಸ್ ಆದ್ರೇನು I A S ಆದ್ರೇನು, ನ್ಯಾಯ ನ್ಯಾಯನೇ ಆಯ್ತಾ? ನೀನು ಸರ್ಚ್ ವಾರೆಂಟ್ ಬಂದೈತೆ ಅಂತ ಹೇಳ್ದಲ್ಲ, ಕೊಡಿಲಿ ಕೊಡಿಲಿ. ಸುದ್ದಿ ಮಗುನ ಮನ್ಸೋಗು, ಕೊಡ ಇಲ್ಲಿ, ಕೊಡಿಲಿ ಸರ್ಚ್ ವಾರೆಂಟು.
ಏಯ್, ದುಸ್ರ ಮಾತಾಡ್ಬೇಡ, ಮಾತಾಡ್ತಿ ಅಂದ್ರೆ ಕತ್ತಿಸ್ಬಿಡ್ತೀನಿ.
ಲೇ, ಬುರುಕ್ ತಿನ್ಕೊಂಡು ಕಾಲಾಕೊಂಡು ನೀನಕ್ಕೆ ಇಷ್ಟು ದಿಮಾಕಿದ್ರೆ ದಿನಕ್ಕೆ ನಾಲ್ಕು ಮುದ್ದೆ ಇಟ್ಟು ತಿನ್ನೋ ನನಗೆ ಎಷ್ಟಿರ್ಬೇಡ? ಹಾಂ, ನೀನು ನಾನು ತೇಲ್ಸ್ಕೊಂಬಿಡೋಣ ಬರ ಬಾರ ಲೇ, ನನ್ನ ಹತ್ರನೇ ಆಟ ಆಡಕ್ಕೆ ಬರ್ತೀಯಾ?
ಬಾಯಿ ಮುಚ್ಕೊಂಡು ನಿಂಗೆ ಬಂಗಾರ ಎಲ್ಲೈತೆ ಅಂತ ತೋರ್ಸು.
ನಿನಗೆ ಯಾಕೆ ತೋರಿಸ್ಬೇಕು? ನೀನು ಯಾವನ? ಸಿಂಚನ ಮೇಡಮನ ಜೊತೆ ಕರ್ಕೊಂಬ, ಆಮೇಲೆ ನಮ್ಮನೆಯೊಳಗೆ ಸರ್ಚ್ ಮಾಡು. ನಾವು ರೈತರಲ್ಲೇ ಯಾವುದು ಅಕಲ ಇವಾಗ ಬರೋ ದುಡ್ಡು ನಿಕ್ಕಣಲ್ಲ.
ಏಯ್, ನಿನ್ ಮೊದಲೇ ಹೆಂಡ್ತಿ ಒಡವೆ ದುಡ್ಡು ನಿಮ್ಮ ಮನೆಗೆ ಐತೆ ಅಂತ ಗೊತ್ತಾಯ್ತು.
ನನ್ನ ಮೊದಲನೇ ಹೆಂಡತಿಯಿಂದ ನನಗೆ ಜಾಸ್ತಿ ಲಾಸ್ ಆಗೈತೆ. ಆ ಒಡವೆ ದುಡ್ಡು ನಾನು ಕೊಡಕ್ಕೆ ರೆಡಿ ಇಲ್ಲ ಆಯ್ತಾ? ಏನಿದ್ರು ಕೋರ್ಟಾಗಿ ಬಂದು ಮಾತಾಡು ಅಂತೇಳು. ನನಗೆ ಅನುಮಾನ ಇತ್ತು ಅವರೇ ಕಳ್ಸಿರೋದು ಅಂತ. ಇವಾಗ ನೋಡು ಗ್ಯಾರಂಟಿ ಆಯ್ತು. ನಡಿ, ಸಿಂಚನ ಮೇಡಮ್ ಬಂದು ಹೇಳ್ತೀನಿ ನಡಿ. ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನಡಿ. ನಿನ್ನ ಕೆಲಸ ಉದ್ರೋಗ್ಬಿಡ್ಬೇಕು, ಹಂಗೆ ಮಾಡ್ತೀನಿ ನಡಿ. ಎಷ್ಟು ಇಸ್ಕೊಂಡಿದ್ಯಾ ಅವ್ರ ಹತ್ರ ದುಡ್ಡು? ಹಾಂ, ಎಷ್ಟು ಇಸ್ಕೊಂಡಿದ್ಯಾ?
ಏಯ್ ನೋಡು, ಸುಮ್ಮನೆ ದುಸ್ರಾ ಮಾತ್ಬೇಡ. ಆ ಅಮ್ಮಂದು ದುಡ್ಡು ಒಡವೆ ನಿನ್ನ ಹತ್ರ ಐತೆ ತಾನೆ? ಕೊಡಿಲ್ಲ ಆ ದುಡ್ಡು ಒಡವೆನ. ಆ ಅಮ್ಮಂಗೆ ಸೇರ್ಬೇಕಾಗಿದ್ದಲ್ಲ, ಏನೋ ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಂತಲ್ಲ. ಹಾಂ, ಆ ಅಮ್ಮಂಗೆ ಸೇರಿರೋ ಒಡವೆ ನಿನ್ನ ಹತ್ರ ಯಾಕಿರ್ಬೇಕು?
ನೋಡು, ಅವಳು ಕಟ್ಕೊಂಡಾಗಿಂದ ನನಗೆ ಲಾಸ್ ಆಗಿರೋದೇ ಹೆಚ್ಚು ಆಯ್ತಾ? ಆ ಯಮ್ಮನಿಂದ ಯಾವ ಸಂಪಾದನೆನೂ ಆಗಿಲ್ಲ. ಮನೆ ಬಿಟ್ಟು ಆಚೆ ಬರ್ತಾ ಇರಲಿಲ್ಲ. ಒಬ್ಬನೇ ತೊಳೆದಾಗ ಬಿಸಿಲಂದ ಗಾಳಂದ ಮಳೆಯಿಂದ ದುಡ್ಕೊಂಬಂದು ನಾನು ಹಾಕ್ತಾ ಇದ್ದಿದ್ದು ಆಯ್ತಾ? ಆ ಯಮ್ಮನ ಯಾರ ಹತ್ರಕ್ಕೂ ನೂರು ರೂಪಾಯಿ ಕೊಟ್ಬಿಟ್ಟು ಐನೂರು ರೂಪಾಯಿ ವಸೂಲಾಗ್ತಾ ಇದ್ಲು ಬಾತಿಸ್ಕೊಂಡು. ನಾನು ಒಂದೇ ಒಂದು ಮೂಕನತ್ ಕೊಡಲ್ಲ ಅವಳದು, ಏನು ಕೊಡಲ್ಲ. ಓದ್ತಾ ಇರ್ಬೇಕು. ಸಿಂಚನಾ ಮೇಡಮ್ ಕೇಳಿ ನಿನ್ನ ಕೆಲಸ ಊರ್ಸ್ಲಿಲ್ಲ ಅಂದ್ರೆ ಅವಾಗ ಕೇಳು. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ನೋಡು, ಸುಮ್ಮನೆ ಕೋಪ ಬರ್ಸ್ಬೇಡ. ಅವ್ರ ದುಡ್ಡು ಅವ್ರ ಒಡವೆ ಕೊಟ್ಬಿಡು, ಸುಮ್ಮನೆ ಕೊಡು.
ಕೊಡಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ?
ಲೈ ನೋಡು, ಚೆನ್ನಾಗಿರಲ್ಲ ನೋಡು. ಪೊಲೀಸವ್ರನ್ನ ಎದುರಾಕೊಂಡ್ರೆ ನಿಂಗೆ ಚೆನ್ನಾಗಿರಲ್ಲ.
ಲೈ, ನೀನು ಇನ್ನೊಂದು ಮಾತು ಮಾತಾಡಿದ್ದೆ ಅಂದರೆ ಸೀದಾ ಹೋಗಿ ಸಿಂಚನಾ ಮೇಡಮ್ಗೆ ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮೇಲೆ. ಗೊತ್ತಲ್ಲ ಸಿಂಚನಾ ಮೇಡಮ್ ಹೆಂಗೆ ಅಂತ?
ನೀನು ಒಂದು ಕೈ ನೋಡ್ಕೊಂತೀನಿರೋ.
ಏನಂತೆ? ಗೀತನೋ ಗೀತಾ ಅವ್ರ ಅಮ್ಮನೋ? ನೀನು ಯಾವನ ಪಿ ಸಿ ಇವನು? ಹ್ಞೂ, ಅವ್ನ ಕೈಲಿ ಕಟ್ ಕಳ್ಸೋ ನೋಡು, ಒಡವೆ ಇಸ್ಕೊಂಬ ಹೋಗಂತ. ಅಯ್ಯಯ್ಯೋ, ನೋಡ್ದಾ? ಅಲ್ಲ, ಇವಾಗ ನೀನು ಯಾಕಂದು ಒಡವೆ ಕೊಡ್ತೀರಾ? ಯಾಕ ಯಾಕೆ ಕೊಡ್ಬೇಕು? ಯಾಕೆ ಕೊಡ್ಬೇಕು ಹೇಳು? ನಾನು ಕೊಡಲ್ಲ, ಒಂದೇ ಒಂದು ಒಡವೆ ಕೊಡಲ್ಲ ನಾನು.
ಯಾಕೆ ಕೊಡಬೇಕು? ನಮಗೂ ಒಂದು ಹೆಣ್ಮಗು ಅದೇ. ಅಲ್ಲ, ಇವಾಗ ಡೈವರ್ಸು ಅದು ಇದು ಮಾಡೋ ಬದಲು ಐಕನ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಬತ್ತಾನೆ. ನೀನು ಕರ್ಕೊಂಬಂದು ಮನೆಗೆ ಇಕ್ಕೋ, ನಾನು ಮನೆ ಬಿಟ್ಟು ಹೋಗ್ತೀನಿ. ನಾನು ಈ ಮನೆಗಿರಲ್ಲ ಅಷ್ಟೇ. ನಾನು ಬೇಕಾ ಅವಳು ಬೇಕಾ? ಎರಡರಾಗ ಒಂದು ನಿರ್ಧಾರ ಮಾಡು. ಹಿಂಗಂದ್ರೆ ಆತದಾ? ಇವಾಗ ಆಯಕ್ಕನ್ ಬಿಟ್ಟು ಹೋಗಿರೋ ಜಾಗದಾಗ ತಾನೇ ನಾನು ಜೀವನ ಮಾಡ್ತಾ ಇರೋದು. ಆಯಕ್ಕನ್ ಮನೆಗೆ ಕರ್ಕೊಂಬರ್ಬೇಕು ತಾನೆ. ನೀವು ಹಿಂಗೆಲ್ಲ ಮಾತಾಡೋದು ತಪ್ಪಲ್ಲ ಸಿಕ್ಕಿ. ಬಾಯಿ ಮುಚ್ಕೊಂಡಿರ್ಬೇಕು. ಅವಳು ಎಂಥ ಸ್ವಾರ್ಥಿ ಅಂತ ನನಗೆ ಗೊತ್ತು, ನಿನಗೆ ಗೊತ್ತಿಲ್ಲ. ನೂರು ರೂಪಾಯಿ ಕೊಡೋದು ಸಾವಿರ ರೂಪಾಯಿ ವಸೂಲು ಹಾಕೋದು ಬಡವ್ರ ಹತ್ರ. ಹಿಂಗೆ ಮಾಡಿ ಆಯಮ್ಮನ ಒಡವೆಗಳು ತಗೊಂಡಿರೋದು. ನಾನು ಒಂದ್ಸರಿ ಹೋಗಿ ಮಾತಾಡ್ಲಾ? ನೋಡುವ, ನಾನು ಆವಾಗೇನೆ ಹೇಳಿದ್ದೀನಿ, ನಾನು ಬೇಕಾ ಅವಳು ಬೇಕಾ ಅಂತ. ನಿರ್ಧಾರ ಮಾಡ್ಕೊ. ಅವಳು ಬೇಕಂತಂದ್ರೆ ಹೋಗಿ ಕರ್ಕೊಂಬಂದು ಮನೆಗೆ ಇಕ್ಕೋ. ನಾನು ಮಾತ್ರ ಈ ಮನೆಗಿರಲ್ಲ. ಹ್ಞೂ ಸರಿ ಬಿಡು, ಹ್ಞೂ ಸರಿ ಬಿಡು, ಆಯಿತು. ಬೇಜಾರು ಮಾಡ್ಕೊಂಬೇಡ ನೀನು. ಅದು ಸುಮ್ಮನೆ ಇರ್ಬೇಕು ನೀನು. ಅವಳ ವಿಷಯ ಮಾತಾಡಬೇಡ ನನ್ನ ಹತ್ರ. ಹ್ಞೂ ಆಯ್ತು ಬಿಡು. ಹುಷಾರು, ಮನೆ ಬಾಗಿಲು ಮುಂದಕ್ಕೆ ಮುಚ್ಕೊಂಡೇ ಇರೋ. ಇಂಥ ಕಚಡಗಳು ಜಾಸ್ತಿ ಬರ್ತಾ ಇರ್ತವೆ. ತಿರ್ಗಿ ಏನು ಹೆಚ್ಚು ಕಮ್ಮಿ ಆಯ್ತಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಇಲ್ಲ ಹೋಗು. ಇಲ್ಲ ಇಲ್ಲ, ಇನ್ನು ಮೇಲೆ ಹುಷಾರಾಗಿ ಇರ್ತೀನಿ. ಇಲ್ಲ, ನಮ್ಮ ಅಮ್ಮನ ಕರ್ಕೊಂಬಂದು ನಿನ್ನ ಜೊತೆಗೆ ಬಿಡ್ಬೇಕು, ನೀನು ನಂಬಕ್ಕಾಗಲ್ಲ ನಾನು ಹೆಂಗೋ. ಅಯ್ಯೋ ಪಾಪ, ಗೀತಕ್ನಲ್ಲಿ ಎಷ್ಟು ಹೇಳ್ತಾ ಇರ್ತಾಳೋ ಏನೋ. ಹೋಗೋಣ ಅಂತಂದರೆ ಎಲ್ಲಿ ಬಸ್ ಸಿಗಬೇಕು, ಎಲ್ಲಿ ಇಳಿಬೇಕು ಅನ್ನೋ ಏನು ತಿಳಿದ್ ನಂಗೆ. ಹ್ಞೂ ಎಲ್ಲ ನೋಡ್ಕೊಂಡು ಬಿಡು. ಶಿವ, ಅಲ್ಲೇ ಸೈಡ್ಗೆ ಹಾಕು.
ಹಾಂ, ಬಂದೆ. ನಾನು ಯಾವಾಗಲೂ ಇಲ್ಲಿಗೆ ಬರ್ತಾ ಇರ್ತೀನಲ್ಲ, ನಂಗೆ ಗೊತ್ತು ಪ್ರಿಯಾ.
ಶಿವ, ನೀನು ಒಂದು ಮಾತು ಕೇಳ.
ಕೇಳು.
ಅಲ್ಲ, ನೀವಿರೋದು ಹಳ್ಳಿಯಲ್ಲಿ ವ್ಯವಸಾಯ ಮಾಡಿಕೊಂಡು, ಬೆಂಗಳೂರು ಸಿಟಿಯಲ್ಲಿ ಇಷ್ಟೊಂದು ದೊಡ್ಡ ಮನೆ ಮತ್ತು ಎರಡು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ, ಹಳ್ಳಿಯಲ್ಲಿ ಅಷ್ಟು ದೊಡ್ಡ ಮನೆಗಳು ಮತ್ತು ತೋಟ ಎಲ್ಲ ಹೇಗೆ ಸಾಧ್ಯ? ಹಾಂ, ಇಷ್ಟೊಂದು ದುಡ್ಡೆಲ್ಲ ನಿಮ್ಗೆ ಎಲ್ಲಿಂದ ಬಂತು?
ನನಗೇನು ಗೊತ್ತು?
<laughs> ಅದೇನು ಶಿವ, ನನಗೇನು ಗೊತ್ತು ಅಂತ ಇದೆಯಾ?
ಹ್ಞೂ, ಇದೆಲ್ಲ ನಮ್ಮಪ್ಪ ಸಂಪಾದನೆ ಮಾಡಿರೋದು. ನಮ್ಮಪ್ಪಗೆ ಗೊತ್ತು ಎಲ್ಲಿಂದ ಬಂತು ಏನು ಅಂತ. ನಾವು ಯಾವತ್ತೂ ನಮ್ಮಪ್ಪನ ಕೇಳಿಲ್ಲ, ಎಲ್ಲಿಂದ ಬಂತಪ್ಪ ನೀವು ಇದನ್ನೆಲ್ಲ ಯಾಕೆ ತೊಗೊಂಡ್ರಿ ಏನು ಅಂತ. ನಾವು ಯಾವತ್ತೂ ಕೇಳೂ ಇಲ್ಲ, ಇನ್ನು ಮುಂದೆ ಕೇಳೋದು ಇಲ್ಲ.
ಹೌದಾ? ಏನೋ ನಂಗೆ ಆಶ್ಚರ್ಯ ಶಿವ, ತುಂಬ ನಿಮ್ಮ ಫ್ಯಾಮಿಲಿ ನೋಡಿದ್ರೆ.
ಯಾಕೆ ಪ್ರಿಯಾ ಆಶ್ಚರ್ಯ?
ಅಲ್ಲ, ಇವಾಗಿನ ಕಾಲದಲ್ಲಿ ಇಷ್ಟೆಲ್ಲ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕೋಟಿಗಟ್ಟಲೆ ದುಡ್ಡು ಬೇಕು. ನೀವು ಮಾಡ್ತಾ ಇದ್ದಿದ್ದು ವ್ಯವಸಾಯ. ವ್ಯವಸಾಯದಲ್ಲಿ ಅಷ್ಟೊಂದು ದುಡ್ಡು ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ. ನಾವು ಹಳ್ಳಿ ಜನನೇ ವ್ಯವಸಾಯ ಮಾಡ್ತಾ ಇದ್ವಿ. ಆದರೂ ನೀವು ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀರಲ್ಲ, ನಿಮ್ಗೆ ದುಡ್ಡೆಲ್ಲ ಎಲ್ಲಿಂದ ಬಂತು?
ಗೊತ್ತಿಲ್ಲ ಪ್ರಿಯಾ, ನನಗೆ ಗೊತ್ತಿಲ್ಲ.
ಆದರೂ ನಿಮ್ಮ ಅಪ್ಪ ತುಂಬಾ ಗ್ರೇಟು. ಇಷ್ಟೊಂದು ಸಿಂಪಲ್ ಆಗಿರ್ತಾರಲ್ವಾ ನಿಮ್ಮಪ್ಪ, ಯಾವಾಗ್ಲೂ ಕಾಲಕ್ಕೆ ಚಪ್ಪಲಿ ಸಹ ಹಾಕಲ್ಲ.
ಇಲ್ಲ, ಹಾಕ್ತಾರೆ, ಬಟ್ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತಂದ್ರೆ ಬಳಸ್ತಾರೆ ಅಷ್ಟೇ. ಮನೆಯಲ್ಲಿದ್ದಾಗ ತೋಟ ಫ್ಯಾಕ್ಟ್ರಿ ಹತ್ರ ಎಲ್ಲ ಬರೋವಾಗ ಬಳಸಲ್ಲ.
ಹಾಂ ಹೌದಾ, ಸರಿ ಶಿವ.
ಹೇಗಿದೆ ನಮ್ಮ ಅಪಾರ್ಟ್ಮೆಂಟು?
ತುಂಬ ಚೆನ್ನಾಗಿದೆ. ನೀರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಬಿಟ್ಟರೆ ಚೆನ್ನಾಗಿದೆ.
ಹ್ಞೂ, ಅದೇ ನೀರು ಪ್ರಾಬ್ಲಮ್ ಅಂತ ಗೊತ್ತಾಯಿತು. ನೋಡೋಣ ಏನು ಮಾಡ್ತಾರಂತ.
ಏನು ಮಾಡ್ತಾರೆ ಇಷ್ಟೆಲ್ಲ ಮಾಡಿಸ್ತಾರೆ? ಬೋರ್ವೆಲ್ ಮಾಡಿಸ್ತಾ ಇರ್ತಾರಾ? ಹಾಂ, ಒಂದು ಐದಾರು ಲಕ್ಷಕ್ಕೆಲ್ಲ ಭಯ ಪಡ್ತಾರಾ? ಬೋರ್ವೆಲ್ ಮಾಡ್ಸೇ ಮಾಡಿಸ್ತಾರೆ.
ಮುಂಚೆ ಇಲ್ಲಿತ್ತಂತೆ ಪ್ರಿಯಾ, ಇವಾಗೇನೋ ಪ್ರಾಬ್ಲಮ್ ಆಗಿರ್ಬೋದಷ್ಟೇ.
ಹ್ಞೂ ಸರಿ, ಬನ್ನಿ ಹೊರಡೋಣ. ಈ ಅಪಾರ್ಟ್ಮೆಂಟ್ ಫುಲ್ಲು ನೋಡಿದೆ, ಎಲ್ಲ ಒಂದೇ ಥರ ಮನೆಗಳಿದೆ ಶಿವ.
ಹ್ಞೂ, ಎಲ್ಲ ಒಂದೇ ಥರ. ಈ ವುಡ್ಡು, ಈ ಸೋಫಾ ಎಲ್ಲ ನಾವೇ ಮಾಡಿಸಿರೋದು.
ಅದೇ ಎಲ್ಲರ ಮನೇಲೂ ಇದೇ ಥರನೇ ಸೋಫಾ ಇದೆ.
ಅದೇ ಅದೇ.
ನಿಮ್ಮ ಮನೆಯಲ್ಲಿ ನಮ್ಮ ಮದುವೆ ವಿಷಯ ಯಾವಾಗ ಮಾತಾಡ್ತೀಯ ಶಿವ?
ಎಲ್ಲದಕ್ಕೂ ಟೈಮ್ ಬರಲಿ ಪ್ರಿಯಾ, ಮಾತಾಡ್ತೀನಿ. ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯಲ್ಲಿ ನಮ್ಮಮ್ಮ ಒಬ್ಬರೇ ಇರೋದು. ಅವರು ನೆಕ್ಸ್ಟ್ ಮಂತ್ ಹೋಗಿ ಕರ್ಕೊಂಬರ್ಬೇಕು.
ಓ ಹೌದಾ, ಇಲ್ಲಿಗೆ ಕರ್ಕೊಂಬರ್ತೀಯಾ?
ಹ್ಞೂ ಶಿವ, ಅಲ್ಲಿ ಯಾರೂ ಇಲ್ಲ ನಮಗಂತ, ಅದಕ್ಕೆ ಕರ್ಕೊಂಬರ್ತೀನಿ ನಮ್ಮಮ್ಮನ.
ಸರಿ ಸರಿ ಆಯಿತು. ಕಾಫಿ ಏನಾದರೂ ಮಾಡ್ಕೊಡ್ತೀಯಾ ಪ್ರಿಯಾ?
ಈಗ ಇವಾಗಲೇ ಮಾಡ್ಕೊಡ್ತೀನಿ.
ಇಲ್ಲೆಲ್ಲ ಎಷ್ಟೊಂದು ತಣ್ಣಗೆ ಗಾಳಿ ಬೀಸ್ತೈತೆ.
ರಾಮು ರಾಮು ಯಾಕೆ ಬಂದ ಇಲ್ಲಿಗೆ? ಪ್ರಿಯಾ,
ಹಾಂ, ಏನು ಶಿವು?
ನಮ್ಮ ಅಣ್ಣನ ಮಗ ಬರ್ತಾ ಇದ್ದಾನೆ.
ಹೌದಾ, ಬರಲಿ ಬಿಡು.
ಪ್ರಿಯಾ, ಅವನ ಬಗ್ಗೆ ನಿನ್ಗೆ ಗೊತ್ತಿಲ್ಲ, ಅವನು ಎಲ್ಲರಂತೆಲ್ಲ. ಹ್ಞೂ, ತುಂಬ ಚುಟಿ.
ಇವಾಗ ಏನು ಮಾಡಬೇಕು?
ನಾನು ಒಳಗಡೆ ಇರ್ತೀನಿ, ಅವನು ಏನು ಬಂದಿರೋದು ಮಾತಾಡ್ಸಿ ಬೇಗ ಕಳಿಸ್ಬಿಡು.
ಸರಿ ಆಯಿತು, ನೀವು ಹೋಗಿ. ಮೇಡಮ್. ಯಾರು?
ಮೇಡಮ್, ನಿಮಗೂ ನೀರಿನ ಸಮಸ್ಯೆನಾ?
ಹ್ಞೂ ಹೌದಪ್ಪ, ನಿಮ್ಮ ಅಪಾರ್ಟ್ಮೆಂಟ್ ಫುಲ್ಲು ನೀರಿನ ಸಮಸ್ಯೆನೇ ಅಲ್ಲ. ಹಾಂ, ಯಾಕೆ ಇನ್ನೂ ಸರಿ ಮಾಡಿಲ್ಲ?
ಮೋಟ್ರದ್ದೇನು ತೊಂದರೆ ಇಲ್ಲ ಮೇಡಮ್, ನೀರಿಲ್ಲ ಅಷ್ಟೇ. ಅದಕ್ಕೆ ಗಾಡಿಗೆ ಹೇಳಿದ್ದೀನಿ, ಗಾಡಿ ಎಲ್ಲ ತರ್ತಾ ಇದ್ದಾರೆ ನೀರಿನ ಗಾಡಿ. ಒಂದು ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ ಮೇಡಮ್, ಆಮೇಲೆ ನಮ್ಮ ಅಣ್ಣ ಬಂದು ಮಾತಾಡ್ತಾರೆ.
ಹ್ಞೂ ಸರಿನಪ್ಪ, ನಾನು ಮನೆ ಒಳಗಿರಲ್ಲ, ಬೆಳಗ್ಗೆ ಹೋದರೆ ಸಂಜೆ ಬರ್ತೀನಿ.
ಹೌದಾ, ಸರಿ ಮೇಡಮ್, ಆಯ್ತು ಮೇಡಮ್.
ನಿನ್ನ ಹೆಸರೇನು?
ರಾಮು.
ಹೌದಾ, ಸರಿನಪ್ಪ. ಇಷ್ಟೆಲ್ಲ ಕಷ್ಟಪಡೋ ಬದಲು ಒಂದು ಬೋರ್ವೆಲ್ಲ ಮಾಡಿಸ್ಬೋದಲ್ಲ?
ಹೇಳಿದಿರಿ, ನಮ್ಮಣ್ಣಗೆ ಮಾಡಿಸ್ತಾರೆ.
ಸರಿನಪ್ಪ, ಆಯಿತು.
ನೀವು ಎಷ್ಟು ಜನ ಇದ್ದೀರಿ ಮೇಡಮ್?
ನಾನು ನಮ್ಮಮ್ಮ ನಮ್ಮಮ್ಮ ಊರಿಗೆ ಹೋಗಿದ್ದಾರೆ, ಬರ್ತಾರೆ.
ಸರಿ, ಏನು ತೊಂದರೆ ಇಲ್ವಲ್ಲ? ಏನಾದರೂ ತೊಂದರೆ ಇದ್ದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ, ಫೋನ್ ಮಾಡಿ.
ಹ್ಞೂ ಸರಿನಪ್ಪ.
ಯಾರೋ ಒಳಗಡೆ ಇದ್ದಂಗಿದ್ದಾರೆ?
ಹಾಂ, ಯಾರೂ ಇಲ್ಲ, ಯಾರೂ ಇಲ್ಲ, ಇಲ್ಲ ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ. ಸರಿ, ನೀನು ಹೋಗ್ಬೋದು.
ಇಲ್ಲ, ಯಾರೋ ಒಳಗಡೆ ಇದ್ದಾರೆ. ನಿಮ್ಮ ತಾಯಿಯವರು ಇಲ್ಲ ಅಂತಂದ್ರೆ ಆ, ಯಾರೋ ಒಳಗಡೆ ಇದ್ದಂಗಿದ್ದಾರೆ. ಏನಾದರೂ ತೊಂದರೆ ಆದರೆ ನಮ್ಗೆ ಹೇಳಿ. ಯಾರು ಇರೋದು ಒಳಗಡೆ?
ಯಾರೂ ಇಲ್ಲ ಅಂತ ಹೇಳಿದ್ನಲ್ಲ, ಹೋಗಿ ನೀವು.
ಇಲ್ಲ, ಯಾರೋ ಇದ್ದಾರೆ ನೋಡಿ, ನಿಮ್ಮ ಹುಷಾರಲ್ಲಿ ನೀವು ಇರಬೇಕು. ಯಾರಿರೋದು?
ನಾನು ಹೇಳಿದ್ನಲ್ಲ ಯಾರೂ ಇಲ್ಲ ಅಂತ. ಸುಮ್ಮನೆ ಹೋಗ್ಬೇಕು. ನೀವು ಬಾಡಿಗೆ ಕೊಟ್ಟಿದ್ದೀರಾ ತಾನೇ? ನಾವು ಬಾಡಿಗೆ ಕೊಡ್ತಾ ಇದೀವಿ ತಾನೇ? ಮತ್ತೆ ಯಾಕೆ ನಮ್ಗೆ ಹಿಂಸೆ ಕೊಡ್ತಾ ಇರೋದು?
ಅಯ್ಯೋ, ಬೇಜಾರು ಮಾಡ್ಕೊಂಬಿಡಿ ಮೇಡಮ್, ಬೇಜಾರು ಮಾಡ್ಕೊಂಬಿಡಿ.
ಮತ್ತೆ ಹೋಗಿ ಇಲ್ಲಿಂದ. ಹೋದ್ನಾ? ಹ್ಞೂ, ಹೋಗ್ತಾ ಇದ್ದಾನೆ. ಅಯ್ಯೋ ಪಾಪ, ಚಿಕ್ಕ ಹುಡುಗ ಎಷ್ಟು ಜೋರಾಗಿ ಮಾತಾಡ್ಬಿಟ್ಟೆ. ಶಿವು
ಹೋದ್ನಾ?
ಹ್ಞೂ ಹೋದ. ಯಾಕೆ ಅಷ್ಟೊಂದು ಭಯ ಪಡ್ತಾ ಇದೆಯಾ ಚಿಕ್ಕ ಹುಡುಗ ನೋಡಿ?
ಹ್ಞೂ, ಅದೆಲ್ಲ ಒಂದು ದೊಡ್ಡ ಕತೆ ಪ್ರಿಯಾ, ನಿಂಗೆ ಹೇಳ್ತೀನಿ ಬಿಡು ಯಾವತ್ತಾದರೂ.
ಪರವಾಗಿಲ್ಲ ಹೇಳು ಶಿವು, ಯಾಕೆ ಆ ಹುಡುಗನ ನೋಡಿ ಭಯ ಪಡ್ತಾ ಇದೆಯಾ ನೀನು? ಚಿಕ್ಕ ಹುಡುಗ ಅವನು.
ಚಿಕ್ಕ ಹುಡುಗ ಏನಲ್ಲ, ಮತ್ತೆ ಏನಾದರೂ ಬಂದುಬಿಟ್ರೆ ಯಾರಿಗೆ ಬೇಕಾದರೂ ಜವಾಬು ಕೊಡ್ತೀನಿ. ನಮ್ಮ ಅಪ್ಪನಿಗೆ ಇವನಿಗೆ ಜವಾಬು ಕೊಡೋಕೆ ನನ್ನ ಕೈಲಿ ಆಗಲ್ಲ ಪ್ರಿಯಾ.
ಯಾಕೆ ಶಿವು, ಏನಾಯ್ತು? ನಿಮ್ಮಪ್ಪ ಅಂದರೆ ನಿಮ್ಮ ತಂದೆ, ಅವ್ರಿಗೆ ಜವಾಬ್ ಕೊಡೋಕ್ಕಾಗಲ್ಲ ಬಿಡು. ಈ ಹುಡುಗ ಚಿಕ್ಕ ಹುಡುಗ ತಾನೇ, ಯಾಕೆ ಇಷ್ಟೊಂದು ಭಯ ಪಡ್ತಾ ಇದೆಯಾ?
ಚಿಕ್ಕ ಹುಡುಗ ಇಲ್ಲ ಬಿಡು, ನಿಂಗೆ ಇನ್ನೊಂದ್ಸರಿ ಯಾವಾಗಲಾದರೂ ಹೇಳ್ತೀನಿ. ನೋಡಿ ಪ್ರಿಯಾ, ಮತ್ತೇನಾದರೂ ಬಂದ್ಬಿಡ್ತಾನೆ.
ಯಾಕೆ ರಾಮು ಇಲ್ಲೇ ನಿಂತ್ಕೊಂಡಿದ್ಯಾ?
ಆವಾಗಲೇ ನೀವು ಯಾರು ಇಲ್ಲ ಒಳಗಡೆ ಅಂತ ಇದ್ರಿ, ಇವಾಗ ಯಾರ ಜೊತೆ ಮಾತಾಡ್ತಾ ಇದ್ದೀರಾ?
ಯಾರು ಇಲ್ಲ ಒಳಗಡೆ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ಹೋಗು ಇಲ್ಲಿಂದ.
ದಾರಿ ಬಿಡಿ.
ಮುಂದುವರಿಯುವುದು.